Welcome to my channel. ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮುಂಬೈ ಸ್ಟ್ರೀಟ್ ಫುಡ್ ಆದಂತಹ ವಡಾಪಾವ್ನ ಮಾಡ್ಕೊಳ್ತಾ ಇದ್ದೀನಿ. ವಡಾಪಾವ್ನ ನಾನು ಸ್ವಲ್ಪ ಮುಂಬೈಗಿಂತನೂ ಸ್ಪೆಷಲ್ಲಾಗಿ ಗ್ರ್ಯಾಂಡಾಗಿ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಹೇಗೆ ಇಷ್ಟನೋ ಹಾಗೆ. ಮೊದಲು ನಾನು ಸಿಪ್ಪೆ ತೆಗೆದುಬಿಟ್ಟು ಮೂರು ಆಲೂಗಡ್ಡೆಗಳನ್ನು ಕಟ್ ಮಾಡಿಕೊಂಡು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇದು ಬೇಯ್ತಾ ಇರಬೇಕಾದ್ರೆ ನಾನು ಒಂದು ಬೌಲಿಗೆ ಒಂದು ಚಿಟಿಕೆಯಷ್ಟು ಓಂಕಾಳು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಕಾಲು ಟೇಬಲ್ ಸ್ಪೂನು ಸೋಡಾ ಪುಡಿ, ಒಂದು ಒಂದು ಟೇಬಲ್ ಸ್ಪೂನು ಉಪ್ಪು, ಒಂದು ಕಾಲು ಟೇಬಲ್ ಸ್ಪೂನು ಅರಿಶಿನ, ಒಂದೆರಡು ಟೇಬಲ್ ಸ್ಪೂನು ಅಕ್ಕಿ ಹಿಟ್ಟು ಹಾಗೂ ಆರು ಟೇಬಲ್ ಸ್ಪೂನು ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಡೆ ಆಲೂಗಡ್ಡೆ ಬೆಂದಿರುತ್ತೆ, ಅದನ್ನು ಕೆಳಗಡೆ ಇಳಿಸ್ಬಿಟ್ಟು ಅದೇ ಒಲೆಗೆ ನಾನು ಹಂಚು ಕಾಯಲಿಕ್ಕಿಟ್ಟಿದ್ದೀನಿ. ಆಲೂಗಡ್ಡೆ ಬೆಂದ ಬಿಸಿ ನೀರನ್ನೇ ಹಿಟ್ಟು ಕಲಿಸ್ಲಿಕ್ಕೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಚೆನ್ನಾಗಿ ಬೀಟ್ ಮಾಡ್ಕೊಳ್ತಾ ಇದ್ದೀನಿ ಕಲಿಸ್ಬಿಟ್ಟು. ಈ ಕಡೆ ಹಂಚು ಕಾದ್ರಿಂದ ಎಣ್ಣೆ ಕಾಯಲಿಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಹಿಟ್ಟನ್ನು ಚೆನ್ನಾಗಿ ಬೀಟ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ಪೂನ್ ಸಹಾಯದಿಂದ ನಾನು ಘಾಟಿ ಮಸಾಲ ಮಾಡಲಿಕ್ಕೆ ಘಾಟಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ಕೋಬೇಕು ಘಾಟಿಗಳನ್ನು. ಇದೇ ರೀತಿ ನಾನು ಸ್ವಲ್ಪ ಘಾಟಿಗಳನ್ನು ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ಇದ್ರ ಜೊತೆಗೆ ಎರಡು ಗುಂಟೂರು ಮೆಣಸಿಕಾಯಿ, ಮೂರು ಬ್ಯಾಡಗಿ ಮೆಣಸಿಕಾಯಿ ಹಾಗೂ ಒಂದು ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಇದ್ರ ಜೊತೆಗೆ ಫ್ರೈ ಮಾಡಿಕೊಂಡು ಇದು ಆರಿದ ನಂತರ ನಾನು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಂಚು ಕಾದ್ರಿಂದ ಅದೇ ಎಣ್ಣೆಯಲ್ಲೇ ಒಂದು ಆರು ಹಸಿಮೆಣಸಿಕಾಯಿಯನ್ನು ಸೀಳ್ಕೊಂಡ್ಬಿಟ್ಟು ಫ್ರೈ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿ ಇಡ್ತೀನಿ. ಅದೇ ಮಿಕ್ಸಿ ಜಾರಿಗೆ ಮಸಾಲೆಗೆಲ್ಲ ಹಾಕ್ಕೊಂಡು ಪುಟಾಣಿ ಒಂದು ನೂರು ಗ್ರಾಮು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಮತ್ತು ಬೇಕಾಗುವಷ್ಟು ಉಪ್ಪು ಖಾರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದನ್ನು ನಾನು ಒಂದು ಬೌಲಿಗೆ ಹಾಕಿಬಿಟ್ಟು ಪಕ್ಕಕ್ಕೆ ಎತ್ತಿಡ್ತಾ ಇದ್ದೀನಿ. ಇದೇ ಘಾಟಿ ಮಸಾಲ, ಪಾವ್ಗೆ ಬೇಕಾಗಿರುವಂತಹ ಘಾಟಿ ಮಸಾಲ. ವಡಾಪಾವ್ಗಾಗಿ ಒಂದು ಸ್ವಲ್ಪ ನಾನು ಪುದೀನ ಚಟ್ನಿಯನ್ನು ಮಾಡ್ಕೊಳ್ತಾ ಇದ್ದೀನಿ.
ಅದೇ ಮಿಕ್ಸಿ ಜಾರಿಗೆ ನಾನು ಒಂದು ಹಿಡಿಯುವಷ್ಟು ಪುದೀನ ಸೊಪ್ಪು, ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಂದು ತುಂಡು ಆಗೋವಷ್ಟು ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ ಹೆಸಳು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಕರಿಬೇವಿನ ಎಲೆ ಹಾಗೂ ಒಂದು ಚೂರೇ ಚೂರು ಈರುಳ್ಳಿಯನ್ನು ಹಾಕ್ಕೊಂಡು ತೆರಿ ತೆರಿಯಾಗಿ ರುಬ್ಕೊಂಡು ಬರ್ತಾಯಿದ್ದೀನಿ. ಒಂದು ತವಾದಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕಿಬಿಟ್ಟು ಅದಕ್ಕೆ ಈ ಗ್ರೈಂಡ್ ಮಾಡಿದಂತಹ ಪೇಸ್ಟನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಫ್ರೈ ಆದ ನಂತರ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ, ಒಂದೂವರೆ ಟೇಬಲ್ ಸ್ಪೂನು ಉದ್ದಿನಬೇಳೆ, ಸಾಸಿವೆ ಒಂದು ಟೇಬಲ್ ಸ್ಪೂನು, ಉಪ್ಪು ಒಂದು ಟೇಬಲ್ ಸ್ಪೂನು ಹಾಗೂ ಖಾರ ಒಂದು ಟೇಬಲ್ ಸ್ಪೂನು ಇದನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫ್ರೈ ಆದ ನಂತರ ಇದಕ್ಕೆ ನಾನು ತವಾನ ಕೆಳಗಡೆ ಇಳಿಸ್ಬಿಟ್ಟು ಅದಕ್ಕೆ ಈರುಳ್ಳಿ ಒಂದು ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ಮತ್ತು ಕರಿಬೇವು, ಕೊತ್ತಂಬರಿ ಸ್ವಲ್ಪ, ಆಮೇಲೆ ಸ್ಮ್ಯಾಶ್ ಮಾಡಿದಂತಹ ಆಲೂಗಡ್ಡೆನ ಹಾಕ್ಕೊಳ್ತಾ ಇದ್ದೀನಿ. ಜೊತೆಗೆ ತರಕಾರಿಗಳನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೇಕಾದಲ್ಲಿ ಹಾಕ್ಕೋಬಹುದು. ಇದ್ರ ಜೊತೆಗೆ ನಿಂಬೆ ರಸ ಒಂದೆರಡರಿಂದ ನಾಲ್ಕು ಹನಿ ಆದರೆ ಸಾಕಾಗುತ್ತೆ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆಗಳನ್ನಾಗಿ ಮಾಡಿಕೊಂಡು ಪಕ್ಕಕ್ಕೆ ಎತ್ತಿಟ್ಟಿದ್ದೀನಿ. ಇನ್ನು ಕಡಲೆ ಹಿಟ್ಟು ಏನು ಕಲಸಿದ್ವಲ್ಲ ಅದರಲ್ಲಿ ಎತ್ಕೊಂಡ್ಬಿಟ್ಟು ಅಕ್ಕಿ ಹಿಟ್ಟು ಹಾಗೂ ರವೆಯಲ್ಲಿ ನಾನು ಉರುಳಾಡಿಸ್ಕೊಳ್ತಾ ಇದ್ದೀನಿ. ಇದು ಬೇಕಾದಲ್ಲಿ ಮಾಡ್ಕೋಬಹುದು. ಈಗ ವಡ ಕೂಡ ರೆಡಿ ಆಯಿತು. ಈ ಕಡೆ ತರಕಾರಿ ಹಾಗೂ ಹಸಿಮೆಣಸಿಕಾಯಿ ಕೂಡ ಫ್ರೈ ಮಾಡಿಕೊಂಡು ಘಾಟಿ ಕೂಡ ರೆಡಿ ಇದೆ. ನಂತರ ಘಾಟಿ ಮಸಾಲ ಕೂಡ ರೆಡಿ ಇದೆ. ಇದಕ್ಕೆ ಬೇಕಾದಂತಹ ಪುದೀನ ಚಟ್ನಿ, ಇದಕ್ಕೆ ಒಂದು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ವಡ ಕೂಡ ರೆಡಿ ಇದೆ. ಇನ್ನು ಒಂದೊಳ್ಳೆ ಪಾವುಗಳನ್ನು ತೆಗೆದುಕೊಂಡು ಅದಕ್ಕೆ ನಾನು ಸರ್ವ್ ಮಾಡಿಕೊಂಡ್ರೆ ಆಯಿತು. ಇವತ್ತಿನ ರೆಸಿಪಿ ವಡಾಪಾವು ಕಂಪ್ಲೀಟ್ ಆಗುತ್ತೆ. ಸರ್ವ್ ಮಾಡಿದರೆ ವಡಾನ ಮಧ್ಯದಲ್ಲಿ ಕಟ್ ಮಾಡಿಕೊಂಡು ನಾನು ಪುದೀನ ಚಟ್ನಿ ಹಾಗೂ ಘಾಟಿ ಮಸಾಲಾನ ಹಾಕ್ಕೊಂಡ್ಬಿಟ್ಟು ತರಕಾರಿಗಳನ್ನು ಇಟ್ಕೊಂಡು ವಡಾನ ಮಧ್ಯದಲ್ಲಿ ಇಟ್ಕೊಂಡು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಇದು ಟೇಸ್ಟು. ನಿಮಗಿಷ್ಟವಾದರೆ ನೀವು ಕೂಡ ಮನೇಲಿ ಮಾಡ್ಕೋಬಹುದು. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching. Happy cooking.